ವೈಷ್ಣವಿ ಗೌಡರವರ ಅದ್ದೂರಿ ಮದುವೆ ಹಾಗೂ ಅವರು ಮದುವೆಗೆ ಎಷ್ಟು ಕೋಟಿ ಖರ್ಚು ಮಾಡಿದ್ದಾರೆ ನೋಡೋಣ ಬನ್ನಿ. ವೈಷ್ಣವಿ ಗೌಡರವರು ಒಂದು ಹದಿನೈದು ಇಪ್ಪತ್ತು ವರ್ಷದಿಂದಲೂ ಕೂಡ ನಮ್ಮನ್ನು ರಂಜಿಸಿ ನಗುಸ್ ರಂಜಿಸುತ್ತಲೇ ಇದ್ದಾರೆ. ಹಾಗಾಗಿ ಅವರು ಸ್ವಂತ ದುಡ್ಡಲ್ಲಿ ಮದುವೆ ಆಗುತ್ತಿದ್ದಾರೆ. ಅವರು ಹಾಗೂ ತಂದೆ ತಾಯಿ ಕೂಡಿಟ್ಟ ದುಡ್ಡು ಹಾಗೂ ಅವರು ಸಂಪಾದನೆ ಮಾಡಿರುವ ದುಡ್ಡು, ಅವರು ಎಷ್ಟು ಚೆನ್ನಾಗಿ ಗ್ರ್ಯಾಂಡಾಗಿ ಮದುವೆ ಆಗುತ್ತಿದ್ದಾರೋ, ಸಂತೋಷವಾಗಿರಲಿ ಎಂದು ಎಲ್ಲರೂ ಹಾರೈಸುತ್ತಾರೆ. ವೈಷ್ಣವಿ ಗೌಡರವರು ತುಂಬ ಒಳ್ಳೆಯ ಹುಡುಗಿ, ಮೃದು ಸ್ವಭಾವದವರು. ಅವರು ಮದುವೆ ಆಗುತ್ತಿರುವುದು ಇತ್ತೀಚೆಗೆ ಆಗಲೇ ಅವರು ಎಂಗೇಜ್ಮೆಂಟನ್ನು ಆಗಿದ್ದರು. ಆದರೆ ಈಗ ಅವರು ಮದುವೆಯನ್ನು ಅತಿ ಗ್ರ್ಯಾಂಡಾಗಿ ಮಾಡಿಕೊಳ್ಳುತ್ತಿದ್ದಾರೆ. ಅವರು ಚೆನ್ನಾಗಿರಬೇಕು ಎಂದೆಲ್ಲ ಎಲ್ಲರೂ ಆಸೆ ಆಶಯ. ಅವರು ಮದುವೆಯಾಗುತ್ತಿರುವ ಅವರ ತಂದೆ ತಾಯಿಗೆ ಇಬ್ಬರೇ ಮಕ್ಕಳು, ಮಗ ಹಾಗೂ ಮಗಳು. ಮಗ ಇತ್ತೀಚೆಗಾಗಲೇ ಅವರು ಚೆನ್ನಾಗಿದ್ದಾರೆ ಹಾಗೂ ಮಕ್ಕಳು ಕೂಡ ಆಗಿದೆ. ಇದ್ದವರು ಒಬ್ಬಳೇ ಮಗಳು. ತಾಯಿಗೆ ಮಗಳ ಮೇಲೆ ಅತಿಯಾದ ಪ್ರೀತಿ. ಹಾಗಾಗಿ ಅವರ ತಕ್ಕಂತೆ ಅವರು ಇಷ್ಟಪಟ್ಟ ಹಾಗೆ ವೈಷ್ಣವಿ ಗೌಡ ಅವರು ಇತ್ತೀಚೆಗಾಗಲೇ ಆನ್ಲೈನಲ್ಲಿ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಹೇಳಿಕೊಂಡಿದ್ದರು. ನನಗೆ ನನ್ನ ಮನಸ್ಸಿಗೆ ಅನುಗುಣವಾಗಿ ಇಷ್ಟವಾಗುವ ಹುಡುಗ ಮಾತ್ರ ಬೇಕು ಎಂದು ಹೇಳಿದ್ದರು. ಆಸ್ತಿ ಹಣ ಯಾವುದೂ ಬೇಡ, ನನಗೆ ಇಷ್ಟ ಆಗುವ ಹುಡುಗ ಬೇಕು ಎಂದು ಹೇಳಿದ್ದರು. ಅದೇ ರೀತಿಯಿಂದಲೇ ಅವರಿಗೆ ಇಷ್ಟವಾಗುವ, ಅವರ ಗುಣವನ್ನು ಮೆಚ್ಚುವ ಹುಡುಗವೇ ಅವರಿಗೆ ಸಿಕ್ಕಿದ್ದಾರೆ. ಅವರು ಕಷ್ಟಪಟ್ಟಿದ್ದಕ್ಕೆ ಒಂದು ನೆಮ್ಮದಿ ಕೂಡ ಇದೆ ಈಗ. ಅವರು ಇಷ್ಟಪಟ್ಟ ಹಾಗೆ, ಅವರು ಹೇಳಿದ ಹಾಗೆ ಗ್ರ್ಯಾಂಡಾಗಿ ಅವರ ಮೆಹಂದಿ ಶಾಸ್ತ್ರ ಹಾಗೂ ಹಳದಿ ಶಾಸ್ತ್ರಕ್ಕೆ ಅವರು ನಲವತ್ತು ಲಕ್ಷ ರೂಪಾಯಿಗಳನ್ನು ಖರ್ಚು ಮಾಡಿದ್ದಾರೆ. ಅವರು ಮ್ಯೂಸಿಕ್ ಬ್ರ್ಯಾಂಡೆಡ್ ಮ್ಯೂಸಿಕ್ ಹಾಗೂ ಆರ್ ಸಿ ಬಿ ಮ್ಯಾಚನ್ನು ನೋಡಲು ಅವರು ಹಳದಿ ಶಾಸ್ತ್ರದಲ್ಲಿ ಅವರು ನಲವತ್ತು ಲಕ್ಷ ಮ್ಯೂಸಿಕ್ ಮ್ಯೂಸಿಕ್ ಅವರಿಗೆ ನಲವತ್ತು ಲಕ್ಷವನ್ನು ಖರ್ಚು ಮಾಡಿದ್ದಾರೆ. ಹತ್ತು ಲಕ್ಷ, ನಲವತ್ತು ಲಕ್ಷ, ಐವತ್ತು ಲಕ್ಷ. ಹಾಗೂ ಅವರು ಇತ್ತೀಚೆ ಈ ಒಡವೆಗಾಗಿ ಹಾಗೂ ಅವರ ಮದುವೆ ಶಾಸ್ತ್ರ ರೆಸಾರ್ಟ್ನಲ್ಲಿ ಬುಕ್ ಮಾಡಿರುವುದು ಎಲ್ಲವನ್ನು ನೋಡಿಕೊಂಡರೆ ಅವರು ಒಂದು ಕೋಟಿ, ಒಂದು ಮುಕ್ಕಾಲು ಕೋಟಿಯನ್ನು ಖರ್ಚು ಮಾಡಿದ್ದಾರೆ. ಹಾಗಾಗಿ ಅದ್ಧೂರಿಯಾಗಿ ಅವರ ಸ್ವಂತ ದುಡ್ಡಲ್ಲಿ ಅವರು ಮದುವೆಯಾಗುತ್ತಿರುವುದು ಎಲ್ಲರಿಗೂ ಸಂತೋಷ. ಹಾಗೂ ಒಳ್ಳೆಯ ಹುಡುಗಿ, ಅವರ ಅವರ ಗುಣಗಳು ಎಲ್ಲರಿಗೂ ಇಷ್ಟ ಆಯಿತು. ಆದರೆ ಅವರು ಮುಂದಿನ ಜೀವನಗಳಲ್ಲಿ ಚೆನ್ನಾಗಿರಲಿ. ಅವರ ಮದುವೆಗೆ ಅವರನ್ನು ಲೈಕ್ ಮಾಡುವ ಎಲ್ಲರೂ ಲೈಕ್ ಹಾಗೂ ಶೇರ್ ಕಮೆಂಟನ್ನು ಮಾಡಿ. ಅವರಿಗೆ ಒಳ್ಳೆಯದಾಗಲಿ. ಹಳದಿ ಶಾಸ್ತ್ರ ಹಾಗೂ ಎಲ್ಲರ ಅವರ ಸ್ನೇಹಿತರು ಹಾಗೂ ಅಮೂಲ್ಯರವರು ಬಂದು ಅವರಿಗೆ ಹಾರೈಸಿದ್ದು, ಅವರಿಗೆ ಒಳ್ಳೆಯದಾಗಲಿ ಎಂದು ಹಾರೈಸಿದ್ದಾರೆ. ಹಾಗಾಗಿ ವೈಷ್ಣವಿ ಗೌಡರವರು ತಂದೆ ತಾಯಿ ಹಾಗೂ ಅವರ ಅಣ್ಣ ಎಲ್ಲರೂ ಬಂಧು ಮಿತ್ರರು ಎಲ್ಲರೂ ಬಂದಿದ್ದಾರೆ. ಎಲ್ಲ ತುಂಬ ಸಂತೋಷವಾಗಿದ್ದಾರೆ. ಹೀಗೆ ಚೆನ್ನಾಗಿರಲಿ ಎಂದು ಹಾರೈಸುತ್ತೇವೆ. ವೈಷ್ಣವಿ ಗೌಡರವರ ಬಗ್ಗೆ ಕಾಮೆಂಟ್ ಮಾಡಿ ತಿಳಿಸಿ.